ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶುಕ್ರವಾರ ಬೆಳಿಗ್ಗೆಯಿಂದನೇ ವಿಡಿಯೋನ ಶುರು ಮಾಡ್ತಿದ್ದೀನಿ. ಇವತ್ತು ಒಂದು ವಿಶೇಷತೆ ಇದೆ ಸ್ನೇಹಿತರೆ. ಏನಂದ್ರೆ ಸಡನ್ ಪ್ಲಾನ್ ಆಯಿತು. ಸಡನ್ ಪ್ಲಾನ್ ಅಂದ್ರೆ ಆಫೀಸಿಂದ ಪ್ಲಾನ್ ಆಯಿತು, ಈ ಕಡೆ ಶೂಟ್ಗೆ ಹೋಗ್ಬೇಕು ಅಂತೇಳಿ. ಸೊ ಹೋಗ್ತಿದ್ದಂತ ಈ ಒಂದೊಳ್ಳೆ ಕಾರ್ಯಕ್ಕೆ ಹೋಗ್ತಾ ಇದೀವಿ, ಒಂದು ಒಳ್ಳೆ ವಿಶೇಷವಾದಂತಹ ಸಮಾರಂಭಕ್ಕೆ ಹೋಗ್ತಾ ಇದೀವಿ ಅನ್ನೋದಂತೂ ಹೋದ್ಮೇಲೆ ಗೊತ್ತಾಯ್ತು, ಹೋಗಕ್ ಮುಂಚೆ ಗೊತ್ತಿರಲಿಲ್ಲ. ಹೋಗ್ತಿದ್ದಂಗೆ ಸುತ್ತ ಆ ಒಂದು ವಾತಾವರಣದಲ್ಲಿ ಪೂರ್ತಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಇತ್ತು ಫ್ರೆಂಡ್ಸ್. ಹೌದು, ನಾವಿವತ್ತು ಇಲ್ಲಿಗೆ ಬಂದಿದ್ದು ಶ್ರೀ ಲಕ್ಷ್ಮಿ ಶ್ರೀ ಕುಬೇರ ಮಹಾಲಕ್ಷ್ಮಿ ಮಹಾಯಾಗಕ್ಕೆ. ಈ ಒಂದು ಕಾರ್ಯಕ್ಕೆ ಇವರು ಸುಮಾರು 4ರಿಂದ 5 ತಿಂಗಳಿಂದ ಪ್ಲಾನ್ ಅನ್ನ ಮಾಡ್ಕೋತಾ ಇದ್ರು. ಸೊ ಆ ಒಂದು 4ರಿಂದ 5 ತಿಂಗಳ ಪರಿಶ್ರಮ ಇವತ್ತು ಬಹಳ ವಿಜೃಂಭಣೆಯಿಂದ ಬಹಳ ಶಾಂತವಾಗಿ ಒಂದಷ್ಟು ಸುಮಾರು ಅಂದ್ರೆ ನಾವು ಅವರ ನಿರೀಕ್ಷೆಗೂ ಮೀರಿ ಜನರು ಕೂಡ ಸೇರಿದ್ರು. ಅಷ್ಟು ಜನಗಳ ಮಧ್ಯದಲ್ಲಿ ಇವತ್ತು ಒಂದು ಸುಂದರವಾದಂತಹ ಶಾಂತಯುತವಾದಂತಹ ಮಹಾಯಾಗ ನೆರವೇರಿತು. ಒಂದು ಕಾರ್ಯಕ್ರಮಕ್ಕೆ ಒಂದು ಪೌರೋಹಿತ್ಯ ತಂಡವೇ ಆಗಮಿಸಿತ್ತು. ಹಾಗೆ ಇಲ್ಲಿ ಬಂದಿದಂತಹ ಒಂದಷ್ಟು ವಯಸ್ಸಾದವರು ಅಂತ ಅಂದ್ರೆ ಅವರೆಲ್ಲ ಇದನ್ನ ಕಣ್ತುಂಬ್ಕೊಳ್ಳೋದು ಬಹಳ ಒಳ್ಳೇದು. ಯಾಕಂದ್ರೆ ವಯಸ್ಸಾದಂತಹ ಟೈಮಲ್ಲಿ ತೀರ್ಥಯಾತ್ರೆ, ದೇವರು ಪೂಜೆ ಪುನಸ್ಕಾರ ಅನ್ನೋದು ತುಂಬಾನೇ ಅಡಿಕ್ಟ್ ಆಗಿರ್ತಾರೆ. ಅಂತವ್ರಿಗೆ ಇಲ್ಲಿ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಮಹಾಯಾಗವನ್ನ ಮಾಡುವಂಥದ್ದು ಓನ್ಲಿ ಬರೀ ನಮಗೆ ಮಾತ್ರ ಅನ್ನೋ ತರ ಅಲ್ಲ. ನಾವು ಮನೆಯಲ್ಲಿ ಪೂಜೆ ಮಾಡ್ಕೊಂಡ್ರೆ ನಮ್ಮ ಮನೆಗೆ ಮಾತ್ರ ಸಲ್ಲುತ್ತೆ, ನಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೆ ಮಾತ್ರ ಸಲ್ಲುತ್ತೆ. ಅದೇ ಈ ತರ ಒಂದು ಸಮಾಜದಲ್ಲಿ ಸಾರ್ವಜನಿಕವಾಗಿ ಮಾಡಿದ್ವಿ ಅಂತ ಅಂದ್ರೆ ಒಂದು ಸಮಾಜದ ಒಳಿತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ, ಲೋಕ ಕಾರ್ಯಕ್ಕಾಗಿ ಈ ಒಂದು ಸಮಾಜದಲ್ಲಿ ಮಾಡಿದ್ದಾರೆ ಅಂತಂದ್ರೆ ಈ ಒಂದು ಮಹಾಯಾಗದಲ್ಲಿ ತುಂಬಾ ಕೆಲವೊಂದು ಪವಿತ್ರವಾದಂತಹ ವಸ್ತುಗಳನ್ನ ಬಳಸಿರ್ತಾರೆ. ಅದರಲ್ಲೂ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ತಾವರೆ ಹೂವನ್ನ ತುಂಬಾನೇ ಇಲ್ಲಿ ಬಳಸಿದ್ರು. ಯಾಕಂದ್ರೆ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿರುವಂತಹ ಹೂವು ತಾವರೆ ಹೂವು. ಸೊ ಆ ತಾವರೆ ಹೂವು, ಕೆಲವೊಂದು ವಿಧವಾದಂತಹ ಸೌದೆಗಳು ಅಂದ್ರೆ ಕಟ್ಟಿಗೆ, ಇನ್ನು ತುಂಬಾನೇ ವಿಧ ವಿಧವಾದಂತಹ ಮಹಾಯಾಗದ ಹೋಮಕುಂಡದಲ್ಲಿ ಹಾಕಿದ್ರು. ಇನ್ನು ವಿಶೇಷವಾದಂತಹ ವಸ್ತುಗಳನ್ನ ಅಲ್ಲಿ ಬಳಸಿದ್ರು. ಸೊ ಅದರಲ್ಲಿ ಆ ಬೆಂಕಿಯನ್ನ ಹಾಕಿ ಹೋಮದ ಹೊಗೆ ಬರ್ತಾ ಇತ್ತಲ್ಲ, ಆ ಹೊಗೆ ಏನು ಆ ವಾತಾವರಣದಲ್ಲಿ ಸಂಚರಿಸ್ತಿದ್ರೆ ಅದರಿಂದ ಒಂದಷ್ಟು ನೆಗೆಟಿವ್ ಎನರ್ಜೀಸ್ ಆಗ್ಬೋದು, ನಮ್ಮಲ್ಲಿ ಕೆಲವೊಂದು ದೌರ್ಬಲ್ಯಗಳಾಗ್ಬೋದು, ಮತ್ತೆ ಆರೋಗ್ಯದ ತೊಂದರೆಗಳಾಗ್ಬೋದು, ಅಷ್ಟು ಕೂಡ ದೂರ ಆಗುತ್ತೆ ಫ್ರೆಂಡ್ಸ್. ಇದನ್ನ ಮನೆಯಲ್ಲಿ ಅಷ್ಟೇ ಸೀಮಿತವಲ್ಲದೆ ಸಾರ್ವಜನಿಕವಾಗಿ ಮಾಡಿರೋದ್ರಿಂದ ನಾನು ಅವಾಗ್ಲೇ ಹೇಳ್ದಾಗೆ ಲೋಕ ಕಲ್ಯಾಣಕ್ಕಾಗ್ಬೋದು, ಎಲ್ಲ ರೀತಿನಲ್ಲಿ ಸಮಾಜ ಸೇವೆಯೂ ಹೌದು ಇದು ಅಂತಾನೆ ಹೇಳ್ಬೋದು. ಲಕ್ಷ್ಮೀ ದೇವಿಯನ್ನ ನಾವು ಎಷ್ಟು ಪೂಜಿಸ್ತೀವೋ, ಪ್ರೀತಿಸ್ತೀವೋ, ಹಾಗೆ ಎಷ್ಟು ಶುಚಿತ್ವವನ್ನ ನಾವು ಕಾಪಾಡ್ಕೋತೀವೋ ಲಕ್ಷ್ಮೀ ದೇವಿಯ ಬಳಿ, ಅಷ್ಟು ರೀತಿನಲ್ಲೂ ಕೂಡ ಲಕ್ಷ್ಮೀ ದೇವಿ ನಮ್ಮ ಜೊತೆ ನೆಲೆಸಿರ್ತಾಳಂತೆ. ಹಾಗೆ ಲಕ್ಷ್ಮಿಯನ್ನ ನಾವ್ ಯಾವತ್ತೂ ಬಚ್ಚಿಡೋದು, ಕೂಡಾಕೋದೆಲ್ಲ ಮಾಡಲೇಬಾರ್ದಂತೆ. ಹೀಗೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ನಮ್ಮ ಬಳಿ ನೆಲೆಸೋದಿಲ್ವಂತೆ. ಯಾಕೆ ಅಂತಂದ್ರೆ ಲಕ್ಷ್ಮಿಗೆ ಯಾವಾಗ್ಲೂ ಚಂಚಲತೆ ಇರುತ್ತಂತೆ. ಯಾವಾಗ್ಲೂ ಒಂದೇ ಸಮ ಇರೋರ ಹತ್ರನೇ ಇರೋದು, ಅಲ್ಲೇ ಇರೋದಿಲ್ಲ, ಈ ಥರ ಇರೋದಿಲ್ವಂತೆ. ಯಾವಾಗ್ಲೂ ಓಡಾಡ್ತಿರ್ತಾರಂತೆ. ಹಾಗಾಗಿ ನಾವು ಅವ್ರನ್ನ ಯಾವ ರೀತಿ ಒಲಿಸ್ಕೋತೀವೋ ಅಷ್ಟು ಒಳ್ಳೇದು. ಹಾಗೆ ನಾವು ಪ್ರತಿ ಸರಿ ಪೂಜೆ ಮಾಡಿದಾಗ್ಲೂ ಕೂಡ ಮನೆಯಲ್ಲಿ ಒಂದೊಂದು ತಾವರೆ ಹೂವನ್ನ ಇಟ್ಟು ಲಕ್ಷ್ಮೀ ದೇವಿ ಫೋಟೋ ಮುಂದೆಗಡೆ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಸದಾ ಕಾಲ ನೆಲೆಸಿರ್ತಾಳೆ ಅನ್ನೋದು ನಮ್ಮೆಲ್ಲರ ಒಂದು ಧಾರ್ಮಿಕ ನಂಬಿಕೆ.
ತೃಪ್ತಿಯನ್ನ ಅನುಭವಿಸಬೇಕು ಅಂತ ಹೇಳ್ತಾರೆ. ಯಾವಾಗಲೂ ಕೂಡ ತೃಪ್ತಿ ಅನ್ನೋದು ಮನುಷ್ಯನಿಗೆ ಯಾವತ್ತೂ ಪರಿಪೂರ್ಣವಾಗಿರಬೇಕು. ಆ ತೃಪ್ತಿಗೆ ಸಾಧಕ ಬಾಧಕಗಳಿರ್ತವೆ. ಆದರೆ ಸಾಧಕ ಗುಣಗಳ ಗಣಿಯಾಗಿರ್ತಕ್ಕಂತಹ ಕಮಲ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಪದ್ಮಪ್ರಿಯೆ ಅಂತ ಹೇಳ್ತಾರೆ, ಕಮಲನಾಭ ಅಂತ ಹೇಳ್ತಾರೆ, ಕಮಲಾಸನ ಅಂತ ಕರೀತಾರೆ. ಈ ಎಲ್ಲ ದೇವತೆಗಳ ಆವಾಸ ಸ್ಥಾನ ಇದು. ಹಾಗಾಗಿ ಎಷ್ಟೋ ಜನ ಬೇರೆ ಬೇರೆ ಸಂಸ್ಕೃತಿಗಳಲ್ಲಿ ನಿತ್ಯ ಕಮಲದ ಹೂವನ್ನೇ ಪೂಜೆ ಮಾಡತಕ್ಕಂತಹದ್ದನ್ನು ನಾವು ನೋಡ್ತೇವೆ. ಆ ಕಮಲದ ಹೂವನ್ನ ಪ್ರತಿನಿತ್ಯವೂ ಕೂಡ ಭಗವತಿಗೆ, ಭಗವಂತನಿಗೆ ಅರ್ಪಣೆ ಮಾಡೋದನ್ನ ನಾವು ನೋಡ್ತೇವೆ. ಹಾಗಾಗಿ ಕಮಲದ ಹೂವಿನ ಬಗ್ಗೆ ನಮ್ಮಲ್ಲಿ ಒಂದು ಗೌರವ ಬರಬೇಕು. ತನ್ಮೂಲಕವಾಗಿ ಮಹಾಲಕ್ಷ್ಮಿಯ ಆವಾಸ ನಮ್ಮ ಮನೆಗಳಲ್ಲೂ ಆಗತ್ತೆ. ಸಾಧ್ಯವಾದರೆ ದಿನಕ್ಕೊಂದು ಕಮಲದ ಹೂವನ್ನು ತಂದು ದೇವರ ಪೀಠದಲ್ಲಿಟ್ಟು ಆ ಹೂವನ್ನು ಭಗವಂತನಿಗೆ ಅರ್ಪಣೆ ಮಾಡುವಂತಹ ಕೆಲಸ ನಾವು ಮಾಡಬಹುದು. ಅದು ಆಗ್ಲಿಲ್ಲ ಅಂದ್ರೆ ಕೊನೆ ಪಕ್ಷ ಎಲ್ಲಿ ಅವಕಾಶ ಆಗತ್ತೋ ಅಲ್ಲಿ, ಯಾವಾಗ ಅವಕಾಶ ಆಗತ್ತೋ ಆವಾಗ ಆ ಹೂವನ್ನ ಭಗವಂತನಿಗೆ ಅರ್ಪಣೆ ಮಾಡೋದ್ರ ಮೂಲಕ ಈ ಎಲ್ಲ ಹೋಮದ ಅಥವಾ ಪೂಜೆಯ ಅರ್ಚನೆಯ ಏನೆಲ್ಲ ಫಲ ಇದೆ ಆ ಎಲ್ಲ ಫಲಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ಮಧ್ಯಾಹ್ನದ ಸಂದರ್ಭದಲ್ಲಿ ತಾಯಿ ಲಕ್ಷ್ಮಿ ಈಗಾಗಲೇ ತೃಪ್ತಳಾಗಿದ್ದಾಳೆ, ಸಂತೃಪ್ತಳಾಗಿದ್ದಾಳೆ, ಪರಿಪೂರ್ಣವಾದ ತೃಪ್ತಿಯನ್ನು ಪಡ್ಕೊಂಡಿದ್ದಾಳೆ. ಈ ಒಂದು ವಾತಾವರಣದಲ್ಲಿ ನಾವೆಲ್ಲ ಇದ್ದಿದ್ರಿಂದ ಆ ತಾಯಿಯೂ ಕೂಡ ಹೇಗೆ ಪರಿತೃಪ್ತಳಾಗಿದ್ದಾಳೋ ನಮ್ಮನ್ನು ಪರಿತೃಪ್ತರನ್ನಾಗಿ ಮಾಡ್ತಾಳೆ. ಆ ಒಂದು ಭರವಸೆಯೊಂದಿಗೆ ಸಾಧುಗಳು ಸನ್ಯಾಸಿಗಳು ಒಂದು ಮಾತು ಹೇಳ್ತಾರೆ, ವಯಮಿಹ ಪರಿತುಷ್ಟಾಹ ವಲ್ಕಲೈಹಿ ತ್ವಂ ದುಕೂಲೈಹಿ. ನಮಗೆ ಸಂಪತ್ತು ಎಷ್ಟಿದ್ರೂ ಬೇಕು, ಇಷ್ಟೇ ಇದ್ರೂ ಸಾಕು. ಸಾಧುಗಳು ಹೇಳ್ತಾರೆ, ಏಕವಸ್ತ್ರದಲ್ಲಿ ನಾವಿರ್ತೇವೆ, ಆ ಇಡೀ ವಸ್ತ್ರ ನಮ್ಮ ಮಾನ ಮುಚ್ಚೋದಕ್ಕೆ ಸಾಕಾಗತ್ತೆ. ಅದೇ ಶ್ರೀಮಂತರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಬಟ್ಟೆಗಳನ್ನು ಹಾಕೊಂಡಿರ್ತಾರೆ, ಅದ್ರ ಕೆಲಸನೂ ಅದೇ, ಮಾನ ಮುಚ್ಚೋ ಕೆಲಸ ಅಷ್ಟೇ. ಮಹಾಲಕ್ಷ್ಮಿ ಹತ್ರ ನಾವು ಪ್ರಾರ್ಥನೆ ಮಾಡಿಕೊಳ್ಳೋದಿಷ್ಟೇ, ಪ್ರತಿನಿತ್ಯದ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಬೇಕಾದಂತಹದ್ದನ್ನು ಕೊಡು. ಎಷ್ಟು ನಿನಗೆ ಕೊಡಬೇಕು ಅಂತ ಅನಿಸ್ತದೆಯೋ ಅಷ್ಟನ್ನು ಕೊಡು. ನಾನು ಇಷ್ಟೇ ಕೊಡು ಅಷ್ಟೇ ಕೊಡು ಅಂತ ಹೇಳುವಂತ ಅಧಿಕಾರ ಖಂಡಿತ ನನಗಿಲ್ಲ. ಯಾಕೆ ಅಂತಂದ್ರೆ ನನಗೆ ಏನು ಕೊಡಬೇಕಾಗಿತ್ತೋ ಅದನ್ನು ನೀನು ಆಗ್ಲೇ ಕೊಟ್ಟಿದ್ದೀಯಾ, ನನಗೆ ಏನು ಕೊಡಬೇಕೋ ಅದನ್ನು ಕೊಡ್ಲಿಕ್ಕಿದ್ದೀಯಾ, ನನಗೆ ಕೊಡಬೇಕಾದ ಎಲ್ಲವೂ ಕೂಡ ನಿನ್ನಿಂದ ಸಿಗ್ತಾ ಇದೆ, ದಕ್ತಾ ಇದೆ.
ಸ್ವಲ್ಪ ಸಾಧ್ಯವಾದರೆ ಜಾಸ್ತಿ ಕೊಡು ಅಂತ ಪ್ರಾರ್ಥನೆ ಮಾಡ್ಕೋಬೋದೇ ವಿನಃ ಇಷ್ಟೇ ಕೊಡು ಅಷ್ಟೇ ಕೊಡು ಅಂತ ನಾನು ನಿನಗೆ ಯಾವುದೇ ರೀತಿ ಅಧಿಕಾರವಾಣಿಯನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಹಾತಾಯಿ ಮಹಾಲಕ್ಷ್ಮಿ, ನೀನು ಯಾ ಸಾ ಪದ್ಮಾಸನಸ್ಥ ವಿಪುಲ ಕಟಿತಟಿ ಪದ್ಮಪತ್ರಾಯತಾಕ್ಷಿ, ನೀನು ಸರ್ವಸ್ವವೂ ಆಗಿರುವ ನೀನು ನನಗೆಲ್ಲವನ್ನ ಕೊಡು ಅಂತ ಹೇಳುವ ಪ್ರಾರ್ಥನೆಯೊಂದಿಗೆ ನಾವೆಲ್ಲರೂ ಕೂಡ ಇವತ್ತು ಮಹಾಲಕ್ಷ್ಮಿಯನ್ನ ಬೇಡ್ಕೊಳ್ಳೋಣ. ಆ ತಾಯಿ ಕೃಪೆ ತೋರಿಸಿದ್ರೆ ಯಾವುದೂ ಅಸಾಧ್ಯ ಇಲ್ಲ, ಎಲ್ಲವೂ ಸಾಧ್ಯವಾಗತ್ತೆ. ಈ ಒಂದು ಹೋಮ ಹವನದ ಪೂರ್ಣವಾದ ಫಲ ಇವತ್ತಿನ ಈ ಪರಿಸ್ಥಿತಿಯಲ್ಲಿ, ಈ ಸಂದರ್ಭದಲ್ಲಿ ನಮಗೆ ಅಂತಲ್ಲ, ಇಡೀ ಸಮಾಜಕ್ಕೆ ಸಿಕ್ಕೋದ್ರ ಮೂಲಕ ಎಲ್ಲರೂ ಸಮೃದ್ಧವಾಗಿ ಸಂಪೂರ್ಣ ತೃಪ್ತಿಯಿಂದ ಬದುಕೋ ಹಾಗಾಗಲಿ ಅಂತ ನಾವೆಲ್ಲರೂ ಆಶಯ ಪಡೋಣ, ತಾಯಿ ಹತ್ರ ಬೇಡ್ಕೊಳ್ಳೋಣ. ಈ ಒಂದು ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡೋದಕ್ಕೆ ಸ್ವಲ್ಪ ಸಮಯವನ್ನು ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಂಘಟಕರು ಹಾಗೂ ನಮ್ಮೆಲ್ಲ ಹಿತೈಷಿಗಳಿಗೆ ಆತ್ಮೀಯವಾದ ವಂದನೆಗಳು. ನಮಸ್ಕಾರ, ಧನ್ಯವಾದ.